ನಾವು ಅಳ್ಬೇಕಲ್ಲ, ನಾವು ಅನ್ಕೊಂಡಿದ್ದ ವಿರೋಧ ಪಕ್ಷದವ್ರು ಅಳ್ತಾರೆ ಅಂತ. ವಿರೋಧ ಪಕ್ಷದವ್ರು ಮನಿಕೊಂಡ್ಬಿಟ್ಟವ್ರು, ಅಳ್ತಾ ಇಲ್ಲ ಅವರು. ನಾವಾರು ಅಳ್ಬೇಕಲ್ಲ, ಅದಕ್ಕೆ ಅಳ್ತಾ ಇದೀವಿ ನಾವು. ನಮ್ಮ ಜೊತೆ ಸೇರ್ಕೊಳ್ಳಿ ಅವರು. ಈಗ ಅವ್ರು ವಿಜಯೇಂದ್ರ ಅವ್ರು ಬಂದವರಲ್ಲ, C.T.ರವಿ ಬಂದಿದ್ರಲ್ಲ, ಕರ್ಕೊಂಬರ್ಲಿ ಮಾಗಡಿನಲ್ಲಿ ಬರ್ಲಿ, ನಾನು ಬರ್ತೀನಿ, ಕೇಳ್ತೀನಿ ಪ್ರಶ್ನೆನ.
ಬರ್ತಾರಂತೆ. ಪ್ರಸಾದ್ ಗೌಡ್ರೆ, ಇವಾಗ ಎಲ್ಲರೂ ನಿಮಗೂ ಕಾಲ್ ಮಾಡ್ತಾರೆ.
ಈಗ ಹೇಳ್ತೀನಲ್ಲ, ಅವ್ರು ಬಂದ ದಿವಸ ನಾನೇ ಬರ್ತೀನಿ. ಅವ್ರು ಯಾವತ್ತು ಬರ್ತಾರೆ ಡೇಟ್ ಅನೌನ್ಸ್ ಮಾಡಕ್ಕೆ ಇಬ್ರು ಬರ್ಬೇಕು, ವಿಜಯೇಂದ್ರ C.T.ರವಿ ಅವರು. ಇವ್ರು ಅಲ್ಲಿ ಹೋಗಿ ಅವ್ರಿಗೆ ಕಾನೂನಿನ ವಿರುದ್ಧವಾಗಿ ಬೆಂಬಲ ವ್ಯಕ್ತಪಡಿಸಿರ್ತಕ್ಕಂಥದ್ದು ಅದು ಕಾನೂನು ಬಾಹಿರ. ಅದು ಈಗ ಯಾರು ಕೂಡ ಕಾನೂನು ಕೈಗೆತ್ಕೋಬಾರ್ದು. ಕಾನೂನು ಕೈಗೆತ್ಕೊಂಡವ್ರ ವಿರುದ್ಧ ಕಾನೂನು ಕೈಗೆತ್ಕೊಂಡವ್ರನ್ನ ಹೋಗಿ ಪೋಷಣೆ ಮಾಡ್ತಕ್ಕಂಥದ್ದು ಅವ್ರ ನಡವಳಿಕೆ ಏನು? ಅದು ನಮ್ಮ ವಿರೋಧಿ ಅಂತ ಅಲ್ವಾ? ಅದು ನಮ್ಮ ತಾಲೂಕು ನೀರು ಬರಬಾರ್ದು, ಕುಣಗಲ್ ತಾಲೂಕು ನೀರು ಬರಬಾರ್ದು ಅಂತ ಅಲ್ವಾ? ಇಲ್ಲಿ ಬಿಜೆಪಿ ಓಟ್ ಹಾಕಿಲ್ವಾ? ಕುಣಗಲಲ್ಲಿ ಲೀಡ್ ಕೊಟ್ಟಿಲ್ವಾ ಬಿಜೆಪಿಗೆ? ಮಾಗಡಿ ಲೀಡ್ ಕೊಟ್ಟಿಲ್ವಾ ಬಿಜೆಪಿಗೆ? ಎಂ ಪಿ ಅವ್ರು ಏನ್ ಮಾಡ್ತಾವ್ರೆ?
ಪತ್ರ ಬರೆದಿದ್ದಾರೆ.
ಆ ಮಾತ್ರ ನಿಮಗೂ ಅದೇ ಬೇಕು, ಬಿಜೆಪಿ ಅವ್ರಿಗೆ ಅವ್ರಿಗೂ ಅದೇ ಬೇಕು ಬಿಡಿ. ಪತ್ರ ಬರ್ಬಿಟ್ಟವ್ರ, ಏನ್ ಪತ್ರ ಬರ್ದವ್ರಿ ಇವ್ರ? ಪತ್ರಕ್ಕೆ ಏನ್ ಉತ್ತರ ಬಂದದ್ ಕೇಳ್ರಿ. ಯಾರ ಪತ್ರ ಬರ್ದವ್ರೆ? ಎಲ್ಲಿ ಬರ್ದವ್ರೆ?
ಸಿ ಎಂ ಸಿ ಎಂ
ಬರ್ದ್ಬಿಟ್ಟು ಮನ್ ಮನೆ ಕಂಬಿಡದ ಅಚ್ಚುಕಟ್ಟಾಗಿ. ಅದೆಲ್ಲ ಜವಾಬ್ದಾರಿ ಅವ್ರಿಗೆ ಹೇಳ್ಬೇಕು. ವಿಜಯೇಂದ್ರ ಅವ್ರಿಗೆ, ವಿಜಯೇಂದ್ರ ಅವ್ರ ಪತ್ರ ಬರಿಬೇಕು ಇವರು, C.T.ರವಿ ಪತ್ರ ಬರಿಬೇಕು ಇವರು, ಒಬ್ಬ ರಾಜ್ಯ ಅಧ್ಯಕ್ಷರ ಪತ್ರ ಬರಿಬೇಕು ಇವರು, ಎಂ ಪಿ ಅವರು. ನೀವ್ಯಾಕೆ ಬಂದಿದ್ದೀರಾ ಇಲ್ಲಿ? ನೀವು ಅಲ್ಲಿ ಬರೋದಾದ್ರೆ ನಮ್ಮನ್ನು ಕರಿಬೇಕು ಅಂತ ಹೇಳ್ಬೇಕಾಗಿತ್ತು. ಇವರು ಎಂ ಪಿ ಅವರು ಹೋಗ್ಬೇಕಾಯ್ತು ಅಲ್ಲಿಗೆ. ಈಗ ಅಲ್ಲಿ ಹೋಗಿ ಸರ್ಕಾರ ವಿರುದ್ಧ ಅವ್ರನ್ನ ಎತ್ಕಟ್ಬಿಟ್ಬಿಟ್ಟಿದ್ರು C.T.ರವಿನು ಮತ್ತೆ ಇವರು ವಿಜಯೇಂದ್ರ ಅವರಿಬ್ರು ಸರ್ಕಾರ ವಿರುದ್ಧ ಎತ್ಕಟ್ಟಕ್ಕೆ ಹೋಗಿರೋದು ಜನಗಳನ್ನ ಅಲ್ಲಿ.
Vijayendra.
ಅವ್ರ ನಡವಳಿಕೆ, ಅವ್ರ ಭಾವನೆ ಇಲ್ಲ ಅಂದ್ರೆ ಅವ್ರು ನಮ್ಮ ವಿರುದ್ಧ ಹೋಗಿರೋದು. ಮಾಗಡಿ ಮತ್ತೆ ಕುಣಗಲ್ ಕ್ಷೇತ್ರದ ಜನತೆಯ ಭಾವನೆಗಳ ವಿರುದ್ಧ ಹೋಗಿರ್ತಕ್ಕಂಥದ್ದು ಇದು. ಮೊದಲು ಹೇಳ್ಬೇಕಲ್ಲ, ಇಲ್ಲ ಅವ್ರು ಹೇಳ್ಬೇಕಾಗಿತ್ತು, ನಾವೆಲ್ಲರೂ ಕರೆಸಿ ಮಾತಾಡ್ತೀವಿ, ನಾವು ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ, ಅವ್ರು ಯಾರು ಯಾರ್ಯಾರಿಗೆ ಏನೋ ಹಂಚಿಕೆ ಆಗಿದೆ ನೀರು ಸಿಗ್ಲಿ ಅಂತ ಹೇಳಿ ಹೇಳ್ಬೇಕಾಗಿತ್ತು. ಆಯ್ತು, ನಮ್ಗೀಗ ನೀರು point six T M C ಬಿಡ್ಬೇಕು ಪ್ರತಿ ವರ್ಷ, ಯಾವ ಮಾರ್ಗದಲ್ಲಿ ಬಿಡ್ತಾರೆ ಅಂತ ಹೇಳಿ ಅವರು ಸ್ಪಷ್ಟಪಡಿಸ್ಲಿ. ನಾವು ಡ್ಯಾಮ್ ತುಂಬಿದ ತಕ್ಷಣನೇ ಕ್ಯಾನಲ್ ಅಲ್ಲಿ ನಾವ್ ಯಾರು ಕೂಡ ಹಿಡ್ಕೊಳ್ಳಲ್ಲ, ಮೊದಲು ಮಾಗಡಿಗೆ ಕುಣಿಗಲ್ ನೀರು ಬಿಟ್ಬಿಡ್ತೀವಿ, ಆಮೇಲೆ ನಾವು ಹಿಡ್ಕೋತೀವಿ ಅಂತ ಸ್ಪಷ್ಟಪಡಿಸ್ಲಿ ಅವರು. ಆವಾಗ ಎಕ್ಸ್ಪ್ರೆಸ್ ಕ್ಯಾನಲ್ ನಿಲ್ಲಿಸ್ತೀವಿ ನಾವು. ಡ್ಯಾಮ್ ತುಂಬಿದ ತಕ್ಷಣ ಮೊದಲನೇ ಆದ್ಯತೆ ಟೈಲೆಂಟ್ ಅವ್ರು ಕೊಡ್ಬೇಕು, ಸ್ಪಷ್ಟಪಡಿಸ್ಲಿ ಅವರು. ಸರ್ಕಾರ ಸ್ಪಷ್ಟಪಡಿಸ್ಲಿ, ಅಧಿಕಾರಿಗಳು ಸ್ಪಷ್ಟಪಡಿಸ್ಲಿ, ಆ ಜನ ಒಪ್ಕೊಳ್ಳಿ. ಅಲ್ಲಿರೋ ಜನಪ್ರತಿನಿಧಿಗಳು ಕೂಗಾಡ್ತಾವ್ರಲ್ಲ ಅವರೆಲ್ಲ ಒಪ್ಕೊಳ್ಳಿ. ಆಯ್ತು ಸ್ವಾಮಿ, ಫಸ್ಟ್ ಅವ್ರಿಗೆ ಬಿಟ್ಬಿಡಿ ಕ್ಯಾನಲ್ ಅಲ್ಲಿ, ನಾವ್ ಯಾರು ಅಡ್ಡ ಬರಲ್ಲ, ಇಷ್ಟು ಟಿ ಎಂ ಸಿ ನೀರು ಈ ತಲುಪಿದ ಮೇಲೆ ನಮ್ಗೆ ಬಿಡಿ ಅಂತ ಒಂದ್ ರೈಟಿಂಗ್ ಬರ್ಸ್ಕೊಳ್ಳಿ. ನಾವು ಕ್ಯಾನಲ್ ಕೇಳಲ್ಲ ಅವಾಗ, ಎಕ್ಸ್ಪ್ರೆಸ್ ಕ್ಯಾನಲ್ ಬರ್ಸ್ಕೊಳ್ಳಿ, ಅವರೆಲ್ಲ ಕೊಳ್ಳಿ, ಒಪ್ಪಿಗೆ ಪತ್ರ ಕೊಡ್ಲಿ. ಅವರು ಎರಡೆರಡು ಸರಿ ನೀರು ತುಂಬಿಸ್ಕೋತಾರೆ ಅವರು, ನಮ್ಗೆ ಒಂದ್ಸರಿ ನೀರು ತುಂಬಿಸ್ಕೊಳ್ಳೋಕೆ ಅವಕಾಶ ಇಲ್ವಾ?